ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಈ ಲೋಟದಲ್ಲಿ ಏನಿದೆ ಅಂದರೆ ರಸ್ಮಲೈ ಕೀರ್ ಬರುತ್ತಲ್ಲ, ಅದಿದೆ. ನೋಡ್ತೀರಾ? ಇರಿ ತೋರಿಸ್ತೀನಿ.
ಕೆನೆ
ನೋಡಿದ್ರಾ? ರಸ್ಮಲೈ ಕೀರ್, ರಸ್ಮಲೈ ಜೊತೆ ಇದು ಬರುತ್ತಲ್ಲ, ಅದೇ ಹಾಲು, ಬಾದಾಮ್ ಹಾಲು ಥರ, ಆ ಥರ ಇದೆ. ಇದು ಹೇಗಾಯಿತು ಅಂದರೆ,
ಕೆನೆ
ಹಸು ಹಸುವಿನ ಹಾಲನ್ನ ತಗೊಂಬರ್ತಾರಲ್ಲ, ಕಾಯಿಸಿದಾಗ ಕೆನೆ ಬರುತ್ತಲ್ಲ, ಅದನ್ನು ತುಪ್ಪವಾಗಿ ಕನ್ವರ್ಟ್ ಮಾಡ್ತಾಯಿದ್ರಲ್ವ ಅಮ್ಮ.
ಕೆನೆ
ಈ ಸಲ ಇದನ್ನು ತಿನ್ನು ಅಂತ ಕೊಟ್ಟವ್ರೆ ನನಗೆ, ಕುಡಿ ಅಂತ ಕೊಟ್ಟವ್ರೆ. ಹಾಲಿನ ಕೆನೆ ಹೆಂಗಿದೆ ಅಂದರೆ, ಸಕ್ಕರೆ ಅಪ್ಪ ಅಮ್ಮ ಕೊಟ್ಟರು, ಸಕ್ಕರೆ ಹಾಕ್ಕೊಂಡಿದ್ದೀನಿ. ಹೇಗಿದೆ ಅಂದರೆ ಈ ರಸ್ಮಲೈ ಕೀರ್ ಬರುತ್ತಲ್ಲ ಆ ಥರ ಇದೆ. ಏನು ಟೇಸ್ಟಿಯಾಗಿದೆ ಸೀರಿಯಸ್ಲಿ. ನೀವೆಲ್ಲ ಇದನ್ನು ಟ್ರೈ ಮಾಡಿ. ಹಾಲಿನ ಕೆನೆನ ಎತ್ತಿಕೊಂಡು ಎತ್ತಿಕೊಂಡು ಸ್ವಲ್ಪ ಅದ್ರ ಜೊತೆ ಹಾಲು, ಬರೀ ಕೆನೆ ಎತ್ತಿಕೊಂಬಾರ್ದು, ಅದ್ರ ಜೊತೆ ಒಂಚೂರು ಹಾಲು ಕೆ ಎತ್ತಿಕೊತಾರೆ. ಎತ್ತಿಕೊಂಡು ಎತ್ಕೊಂಡು ಹಿಂಗೆ ಸ್ಟೋರ್ ಮಾಡಿಕೊಂಡು ಬೇಕಾದ್ರೆ ಹಿಂಗೆ ಟ್ರೈ ಮಾಡಿ, ಸಕ್ಕರೆ ಹಾಕ್ಕೊಂಡು ತಿನ್ನೋಡಿ.
ಅದನ್ನ ತಿನ್ನಿ, ತಿಂದು ನೋಡಿ.
ಆಮೇಲೆ ಇದ್ರ ಜೊತೆ ಬೇಕಾದ್ರೆ ಬಾದಾಮ್ ಪೌಡ್ರು ಬರುತ್ತಲ್ಲ, ಬಾದಾಮ್ ಪೌಡ್ರು ಹಾಕೊಳ್ಳಿ.
ಅವೆಲ್ಲ ಬೇಡ.
ಅಲ್ಲ, ಕಲರ್ ಬೇಕು ಅಂದರೆ ಬಾದಾಮ್ ಪೌಡ್ರು ಹಾಕೊಳ್ಳಿ. ಟೇಸ್ಟ್ ಅಂತೂ ಸೇಮು ಸೇಮ್ ಸೇಮ್ ಹಿಂಗೆ ಇರುತ್ತೆ. ಬಾದಾಮ್ ರಸ್ಮಲಾಯಿದು ಕೀರ್ ಬರುತ್ತಲ್ಲ, ಆ ಥರ ಇರುತ್ತೆ ನೋಡಿ. ಸೀರಿಯಸ್ಲಿ ನಾನು ಸುಳ್ಳು ಹೇಳ್ತಾ ಇಲ್ಲ, ಆ ರೀತಿ ಇದೆ. ಸೀರಿಯಸ್ಲಿ ಸುಳ್ಳಂತೂ ಹೇಳ್ತಾ ಇಲ್ಲ. ಒಂದ್ಸಲ ಟ್ರೈ ಮಾಡಿ, ನೀವು ಟ್ರೈ ಮಾಡಿಬಿಟ್ಟು ನನಗೆ ಹೇಳಿ.
ಇದು ಇದು ತಿನ್ಕೊ ಬನ್ನಿ, ಸೂಪರ್ ಆಗದೆ.
ಸಖತ್ತಾಗಿದೆ, ಸಖತ್ತಾಗಿದೆ. ಮತ್ತು ಇದನ್ನು ಕೆನೆ ಇಟ್ಕೊಂಡು ಮಜ್ಜಿಗೆ ಮಾಡಿ ಇದು ಮಾಡ್ತೀವಲ್ಲ, ತುಪ್ಪ ಮಾಡ್ತೀವಲ್ಲ, ಆ ತುಪ್ಪನೂ ಅಷ್ಟೇ ಏನು ಟೇಸ್ಟ್ ಇರುತ್ತೆ ಅಂತೀರಾ, ಭಯಂಕರ ಟೇಸ್ಟ್ ಇರುತ್ತೆ.
ಅದೇ ಏ ಅದೆಲ್ಲ ಒಂಥರ ಕುತ್ತಿಗೆ ಉರಿತದೆ.
ನೀವು ಒಂದ್ಸಲ ಟ್ರೈ ಮಾಡಿ.
ಕುತ್ಕೋತೀಯಾ?
ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ, ಗೊತ್ತಾಯ್ತಾ?
ಏ ಕೆಳಗೆ ಕುತ್ಕೋಬೇಡ.
ನೋಡಿ, ಟ್ರೈ ಮಾಡಿ. ಆದರೆ ಒಂದು ವಿಷಯ, ಒಂದು ಸ್ವಲ್ಪ ಕೋಲ್ಡ್ ಮಾಡ್ಕೊಂಡು ಕುಡೀರಿ, ಅವಾಗ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಆ ಥರ ಎಲ್ಲ ಕುಡಿಬೇಡಿ. ಸ್ವಲ್ಪ ಒಂದು ಐದು ನಿಮಿಷ ಫ್ರಿಜ್ಜಲ್ಲಿ ಇಟ್ಟು ಕುಡಿದ್ರೆ ಸಖತ್ ಟೇಸ್ಟ್ ಇನ್ನೂ ರಿಚ್ ಆಗುತ್ತೆ. ಆದರೆ ಜಾಸ್ತಿ ಮಾ ಕುಡಿಯೋಕ್ಕೆ ಹೋಗಬೇಡಿ, ಫ್ಯಾಟಾಗಿ ಹೋಗ್ತೀವಿ, ದಪ್ಪ ಆಗೋಗ್ತೀವಿ. ಆದರೆ ಕ್ಯಾಲ್ಶಿಯಮ್ ಅಂತೂ ಸಖತ್ ಸಿಗುತ್ತೆ ಹಂಗಂತ ಹೇಳ್ತಾ ಇದ್ದೀನಿ. ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ.
ಬಾಯ್ ತೆಗಿ.
ಓಕೆನಾ?
ಅದು ಚಟ್ನಿ ಕುಕ್ಕ.
Thank you so much.